ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ನಾವು ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇದು ಬ್ಯಾಸ್ಗಿ ದಿನಕ್ಕೆ ಭಾಳ ಅಂದ್ರೆ ಭಾಳ ತಂಪು, ದೇಹಕ್ಕೆ ಅಷ್ಟ ತಂಪು, ಹಂಗೆ ಆರೋಗ್ಯಕ್ಕೆ ಒಳ್ಳೆಯದು. ಏನು ರೆಸಿಪಿ ಮಾದೇವಿ?
Jolada sangti ಅಂಟಿ, ಆಮೇಲೆ ಬ್ಯಾಳಿ ಸಾರು ಇವತ್ತಿನ ಸ್ಪೆಷಲ್ ನೋಡ್ರಿ.
ಹಾಂ ಹಾಂ ಇವತ್ತಿನ ಸ್ಪೆಷಲ್ ಆಗಿ ನಾವು ಜೋಳದ ಸಂಗಟಿ ಬ್ಯಾಳಿ ಸಾರು ಮಾಡಾಕತ್ತೇವಿ. ಹೆಂಗೆ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಜೋಳದ ನುಚ್ಚನವ ಮಾದೇವಿ, ಇದು
ಹಾಂ,
ಜೋಳನ ಸಣ್ಣಾಗಿ ರವಾ ಹೊಡ್ಕೊಂಡಿದ್ದು.
ರವೆ ಹೊಡಿಸಿ ಅದನ್ನು ಸಾಂಚಿ ಕೇರಿ ಹಸನ್ ಮಾಡ್ಕೊಂಡು ಬಂದತ್ ನೋಡ್ರಿ.
ಹ್ಞೂ ಹಾಂ ಹ್ಞೂ ಈ ರೀತಿ ಇರ್ತತಿ.
ನಾ ನೀರಾಗ ಹಾಕೋಣಂಟಿ ಒಂದಿಟ್ಟು ಹೊತ್ತು.
ಈ ರೀತಿ ಸಣ್ಣಾಗಿ ರವಾ ಹೊಡಿಸ್ಬೇಕು ಇದನ್ನು. ಒಂದು ಅರ್ಧ ತಾಸು ನೆನೆದ್ರೆ ಸಾಕನಿದು.
ಹ್ಞೂ
ಹ್ಞೂ ಹಾಂ ಹ್ಞೂ ಪೂಜೆ ಮಾಡ್ಬಿಡು ಬಡ ಬಡ.
ಅಂಟಿರಿ, ಒಲಿ ಪೂಜೆ ಮಾಡ್ತಾನೆ ಹೋಗತ್ತೆ.
ಹ್ಞೂ
ಅಂಟಿ, ಒಲಿ ಉರಿ ಹಚ್ಚಿದ್ವಿ, ಹೆಸರು ಇಡ್ತಾನೆ ನೋಡ್ರಿ ನೀರಿಗೆ.
ಹಾಂ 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 ನೀರಿಗೆ ಹೆಸ್ರು ಇಟ್ಬಿಡು. ಒಂದು ಕಡೆ ಬ್ಯಾಳಿ ಕುದಿಯಾಕುನ, ಬ್ಯಾಳಿ ಸಾರಿಗೆ ಒಂದು ಕಡೆ ಸಂಗಟಿ ಕುದಿಯಾಕ ಇಟ್ಬಿಡುನಂತ.
ಹ್ಞೂ ಹ್ಞೂ
ಹೆಸ್ರು ಬಂತನ್ ಮಾದೇವಿ?
ಹಾಂ, ನೀರು ಹೆಸರು ಬಂದಾವ ಆಂಟಿ.
ಹ್ಞೂ ಹಾಂ ಹಾಂ ತೊಳಿ ಬಡ ಬಡ ಹಾಕ್ಬಿಡು, ಕುದಿತಾವ.
ತೊಗರಿ ಬೇಳೆ ತೊಳೆದು ಹಾಕ್ತಾನೆ ನೋಡ್ರಿ.
ಇದು ಹೆಸರು ಬಂತಂಟಿ.
ಹಾಂ, ಹೆಸ್ರು ಬಂತ ಇದು.
ಹ್ಞೂ ಹ್ಞೂ
ರವೆ ಹಾಕ್ಬಿಡು ಅದಕ್ಕೂ. ರವಾನು ಹಾಕ್ತೇನೆ ಮಾದೇವಿಗ?
ಆಂಟಿ, ಅವು ನೀರು ಹೆಸರು ಬಂದ್ವ.
ಹಾಂ ಹಾಂ
ಇದು ನೆನೆ ಹಾಕಿತ್ತಲ್ಲ ಒಂದು ಅರ್ಧ ತಾಸು, ಇದನ್ನ ಬಸದು ಹಾಕ್ತೇನೆ ನೋಡ್ರಿ.
ಹಾಂ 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 ಹಾಕ್ಬಿಡು. ಈ ಬ್ಯಾಸ್ಗೆ ದಿನಕ್ಕಂದ್ರೆ ಸಂಗಟಿ ಸಾರು ಭಾಳ ಅಂದ್ರೆ ಭಾಳ ದೇಹಕ್ಕೆ ತಂಪಿದು.
ಹ್ಞೂ ಹ್ಞೂ
ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಬೇಕು ಮಾದೇವಿ ಇದು.
ಕುದಿಬೇಕು ನೋಡಂಟಿ, ಅಂದ್ರೆ ಇದು ಗಂಟಾಕತ್ತಿದು ಹಾಕಿದ ಬಿಡಂಗಿಲ್ಲ, ಇದನ್ನ ತಿರ್ಕೊ ಅಂತ
ಹ್ಞೂ ಹಾಂ, ಕೈ ಬಿಡ್ಲಂಗೆ ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ತಿರುಕೋ ಅಂತ ಕುಂದ್ರಬೇಕು ಇದನ್ನು.
ಹ್ಞೂ ಆಂಟಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ
ಕಂಬಳಿ ಯಾರ್ದು?
ಅವು ಇತ್ತಾಗಲ್ಲ, ಅತ್ತಾಗ ನೋವು.
ಇಷ್ಟ ಇರ್ಬೇಕು ಅದು ನೋವು ಆಗುತ್ತೆ.
ಹ್ಞೂ, ರೆಡಿ ಆಕತ್ತನ ಮಾದೇವಿ ಅದು?
ಕುದ್ದತಂಟಿ ಇದೆ, ಬಾಯಿ ಮುಚ್ಚಿಲ್ಲ,
ಹಾಂ, ಇನ್ನೊಂದು ಸ್ವಲ್ಪ ಬಾಯಿ ಮುಚ್ಚು. ಬ್ಯಾಳಿ ಇನ್ನೂ ಪೂರ್ತಿ ಹಣ್ಣು ಕುದ್ದಿಲ್ಲ ಅದು.
ಇನ್ನೂ ಇಲ್ಲ, ಕುದಿ ಆಗತ್ತ.
ಹ್ಞೂ
ಆಂಟಿ, ಸಂಗಟಿ ರೆಡಿ ಆಯ್ತು ನೋಡಂಟಿ, ಇದು ಇಳುನ.
ಹಾಂ, ರೆಡಿ ಆತಾ?
ಹ್ಞೂ
ಹಾಂ, ಇಳಿ ಬಿಡುವ.
ಕೆಳಗೆ ಇಳುವಿಂದನು ಎಷ್ಟೊಂದು ಮಸ್ತ್ ಕುದಿಯಾಕತ್ತ ನೋಡ ಮಾದೇವಿ.
ಹ್ಮ್ ಗೋಧಿ ಉಕ್ಕು
ಹಾಂ, ಬ್ಯಾಳಿ.
ನೆಕ್ಸ್ಟ್ ಆಂಟಿ, ಬ್ಯಾಳಿ ಇನ್ನೂ ಕುದ್ದಿಲ್ಲದು.
ಹಾಂ
ಸಾರಿಗೆ ಹುಣಸೆ ನೆನೆ ಹಾಕ್ತೇನೆ ನೋಡ.
ಹಾಂ ನೆನೆ ಹಾಕು. ಅದ್ರದ್ದೆಲ್ಲ ಕಾಯಿಪಲ್ಯ ಇದು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೆಚ್ಚಿದ್ದು ಆಗೈತಿ. ಅಟ್ ಬ್ಯಾಳಿ ಒಂದ ಕುದಿದ ಲೇಟ್ ನೋಡಿ. ಮಾದೇವಿ ಬಾ ಬ್ಯಾಳಿ ಕುದೀತ್ ನೋಡುವ.
ಬ್ಯಾಳಿ
ಇದು
ಹ್ಞೂ ಕುದೀತ ಆಂಟಿ.
ಪೂರ್ತಿ ಹಣ್ಣು ಕುದತಿ. ಇದು ಒಟ್ಟ ಮಗಸ್ತಾನ ಕೆಳಗೆ ಇಳಿವಿ ಸಾರು ಮಾಡ್ಬಿಡ್ರ ಅಂತ ಪಟ ಪಟ.
ಹ್ಞೂ ಹಾಂ ಹಾಕ್ರಿ ಒಗ್ಗರಣೆ ಹಾಕ್ರಿ ಹಂಗಾರೆ ಪಟಾಪಟ್.
ಹ್ಞೂ ಸಾಕತ್ತ ನೋಡು. ಅದು ಚಲೋ ಹೊತ್ನಾಗ ಹಿಂಗೆ ಮಗಿಚ್ಬಿಟ್ರೆ ಚಂದಾಗತ್ತ.
ಹ್ಞೂ
ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಹುಣಸೆ ಹಣ್ಣಿನ ರಸ.
ಹ್ಞೂ
ಇದೊಂದು ಐದು ನಿಮಿಷ ಕು ಕುದಿಲ್ ಮಾದೇವಿ. ಅಂದ್ರೆ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಕವು.
ಹ್ಞೂ
ಚಲೋ ಹೊತ್ನ್ಯಾಗ ಕುದ್ದತ್ ನೋಡಿ ಮಾದೇವಿ. ಇದನ್ನ ಸ್ವಲ್ಪ ಮುಗಿಸ್ಕೊಂತಾನಿ. ಕುದಿಸಿಟ್ಟಂಥ ಬ್ಯಾಳಿ, ತೊಗರಿ ಬ್ಯಾಳಿದು ತೊಗರಿ ಬ್ಯಾಳಿ ಸಾರು, ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ, ಬೆಲ್ಲ. ಬೆಲ್ಲನ ಕೆಲವೊಬ್ರು ಯೂಸ್ ಮಾಡ್ತಾರ, ಕೆಲವೊಬ್ರು ಹಾಕಂಗಿಲ್ಲ. ಸಾರಿಗೆ ಆತು ಯಾವುದಕ್ಕಾದ್ರೂ ಆತು. ನಾವು ಹೆಚ್ಚಾಗಿ ಬೆಲ್ಲ ಯೂಸ್ ಮಾಡ್ತೇವಲ್ಲ, ಹಿಂಗಾಗಿ ಪ್ರತಿ ಅಡುಗೆಗೂ ಬೆಲ್ಲ ಯೂಸ್ ಮಾಡ್ತೇವೆ. ಬಾಯಿ ಮುಚ್ಚಿಬಿಡೋಣ.
ಮಾದೇವಿ, ಸಾರು ರೆಡಿ ಆತು. ಕೊತ್ತಂಬರಿ ಒಂದು ಹಾಕಿಬಿಡ್ತಾನೆ ನೋಡುವ.
ಆಂಟಿ ಸಾರು ಹ್ಞೂ
ಕುದೀತ್ ನೋಡುವ. ಕೊತ್ತಂಬರಿನೂ ಹಾಕಿ ಕೆಳಗೆ ಇಟ್ಬಿಡೋದು. ಸಂಗಟಿ ಸಾರು ಕೊತ್ತಂಬರಿನೂ ಹಾಕೇನಿ, ಇನ್ನು ಕೆಳಗೆ ಇಟ್ಬಿಡೋದು. ಸಂಗಟಿ ಸಾರು ಎರಡು ರೆಡಿ ಆತು ನೋಡು. ಸಾರು ಕುದೀತ್ ಮಾದೇವಿ, ಇಳು ಇಟ್ಬಿಡ್ತಾನೆ ನೋಡ.
ಹ್ಞೂ ಹ್ಞೂ
ಸಂಗಟಿ ಸಾರು ರೆಡಿ ಆತಲ್ಲ, ತೆಗೆದು ತೊಳೆದು ಬಿಡ್ತಾನೆ.
ಹ್ಞೂ
ಎಡಿ ಮಾಡಿಬಿಡೋಣ ಬಡ ಬಡ.
ಹ್ಞೂ.
ಒಲಿನೇ ಬಸ್ತೇನೆ ಈಗ. ಎಡಿ ಹಿಡಿದು ಬಿಡ್ತೀಯ ಮಾದೇವಿ? ಹಾಂ, ಬಡ ಬಡ ಹಿಡಿ. ಗಮಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಯಮ್ಮ, ಹೊಲದ ಮಂದಿನ ಕರೆಯಮ್ಮ, ಉಡ್ಸಮ್ಮ, ಬಾಣತೆ ಬಾಣತೆಮ್ಮ, ಹಂಗ ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳೆದೇವ, ಭೂಮಿತಾಯಿ.
ಹೆಂಗೈತ್ರಿ ಕಕ್ಕಾರಿ?
ಹ್ಞೂ, ಚಲೋ ಆಗೈತಲ್ ಬಿ.
ಚಲೋ ಆಗೈತ್ರಿ.
ಏನು ಇದು ಜೋಳದ ನುಚ್ಚು ಸಾರು.
ಸಾರು ರೀ, ಬ್ಯಾಳಿ ಸಾರು ರೀ.
ಹ್ಞೂ, ಬ್ಯಾಳೆ ಸಾರು.
ಸಂಗಟಿ ಸಾರು. ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಮಾಡೋದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಂಗಟಿ ಸಾರು ಅನ್ನುವಂಥದ್ದನ್ನು. ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿಯ ಆರಾಧ್ಯ ದೈವ ಸಿದ್ಧಾರೂಢರ ವಿಶೇಷವಾದ ನೈವೇದ್ಯ ಇದು ಸಂಗಟಿ ಸಾರು. ಹಂಗೆ ಇದ್ರ ಕೂಡ ಜೋಳದ ರೊಟ್ಟಿ ಪುಂಡಿ ಪಲ್ಯ ಮಾಡ್ತಾರ ನೈವೇದ್ಯಕ್ಕೆ. ಹೆಂಗೆ ಅನಿಸ್ತು ಅಂತೇಳಿ ನಮ್ಗೆ ಕಮೆಂಟ್ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ರಿ.
ಹಂಗೆ ಕಮೆಂಟ್ ನೋಡಿದ್ರಲ್ಲ ಯಾವ ರೀತಿ ಆಗೈತಿ ಅಂತೇಳಿ ಕಮೆಂಟ್ ಮಾಡೋದ್ರ ಮೂಲಕನೂ ನಮಗೆ ಸಬ್ಸ್ಕ್ರೈಬು, ಶೇರು, ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತು ಊಟ ಮಾಡೋಣ ಈಗ.
ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ಪೆಷಲ್ ಸಂಗಟಿ ಸಾರು.